ನಟ ಗುರು ಅಲಿಯಾಸ್ ಯುವರಾಜ್ರಿಂದ ವಿಚ್ಛೇದನ ಕೋರಿ ಅರ್ಜಿ. ಕೌಟುಂಬಿಕ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿರುವ ಗುರು. ಗುರು ರಾಘವೇಂದ್ರ ರಾಜ್ಕುಮಾರ್ ಪುತ್ರ. ಪತ್ನಿ ಶ್ರೀದೇವಿಯಿಂದ ವಿಚ್ಛೇದನ ಕೋರಿ ಅರ್ಜಿ. ಭಾರತೀಯ ವಿವಾಹ ಕಾಯ್ದೆ ಹದಿಮೂರು ಒಂದರ ಅಡಿಯಲ್ಲಿ ವಿಚ್ಛೇದನಕ್ಕೆ ಅರ್ಜಿ. ಹೆಂಡತಿಯಿಂದ ಅಗೌರವ, ಮಾನಸಿಕ ಕ್ರೌರ್ಯ ಎಂದು ಆರೋಪಿ ವಿಚ್ಛೇದನಕ್ಕೆ ಅರ್ಜಿ. ಆರನೇ ತಾರೀಕು ಅರ್ಜಿ ಸಲ್ಲಿಸಿರುವ ಗುರು. ಸಮನ್ಸ್ ಜಾರಿ ಮಾಡಿ ಜುಲೈ ನಾಲ್ಕಕ್ಕೆ ಪ್ರಕರಣ ವಿಚಾರಣೆ ಮುಂದೂಡಿರುವ ನ್ಯಾಯಾಲಯ. ದೊಡ್ಡ ಮನೆ ಹುಡುಗ ಯುವ Divorce. ಈಗಾಗಲೇ ಪತ್ನಿಗೆ ಯುವ Divorce ವಿಚಾರಕ್ಕೆ ನೋಟಿಸ್ ನೀಡಲಾಗಿದೆ. ಶ್ರೀದೇವಿ ಈಗ ಅಮೆರಿಕದಲ್ಲಿ ಇದ್ದಾರೆ. ಈಗಾಗಲೇ ಈ ಪ್ರಕ್ರಿಯೆ ನಡೀತಾ ಇದೆ. ರಾಜ್ಕುಮಾರ್ ಅಕಾಡೆಮಿ ನಡೆಸಿಕೊಂಡು ಹೋಗ್ತಾ ಇದ್ದ ಯುವ ಪತ್ನಿ ಶ್ರೀದೇವಿ ನಾಲ್ಕು ವರ್ಷಗಳ ಹಿಂದೆ ಮದುವೆಯಾಗಿತ್ತು. ಮೈಸೂರು ಮೂಲದ ಹುಡುಗಿ ಶ್ರೀದೇವಿ ಯುವಾಗೆ ದೆಹಲಿಯಲ್ಲಿ ಪರಿಚಯ ಆಗಿದ್ರು. ಕೆಲವು ಕಾರಣಗಳಿಂದ ಇಬ್ಬರ ಮಧ್ಯೆ ಮನಸ್ತಾಪ ಉಂಟಾಗಿದೆ. ಹೀಗಾಗಿ ಸದ್ಯ ಯುವರಾಜ್ ಕುಮಾರ್ ಈಗ ಕೋರ್ಟ್ ಮೂಲಕ ಶ್ರೀದೇವಿಗೆ ನೋಟಿಸ್ ಕೊಟ್ಟಿದ್ದಾರೆ. ಸ್ಯಾಂಡಲ್ವುಡ್ ಮತ್ತೊಬ್ಬ ಸ್ಟಾರ್ ವಿಚ್ಛೇದನಕ್ಕೆ ಅರ್ಜಿ. ಫ್ಯಾಮಿಲಿ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿರುವ ಸ್ಟಾರ್. ಇದು ದೊಡ್ಡ ಮನೆಯಲ್ಲಿ ಮೊದಲ Divorce ಕೇಸ್. ದೊಡ್ಡ ಮನೆಯ ಮಗ ಗುರು ರಾಜ್ಕುಮಾರ್ ವಿಚ್ಛೇದನ ಅರ್ಜಿ. ಕಳೆದ ಆರನೇ ತಾರೀಕು ಅರ್ಜಿ ಸಲ್ಲಿಸಿರುವ ಗುರು ರಾಜ್ಕುಮಾರ್ ಎಂಸಿ ಆಕ್ಟ್ ಹದಿಮೂರು ಒಂದು ಐಎ ಅಡಿಯಲ್ಲಿ ಅರ್ಜಿ. ಕೇಸ್ ಕೈಗೆತ್ತಿಕೊಂಡ ಕೋರ್ಟ್ನಿಂದ ನೋಟಿಸ್ ಜಾರಿ.
ಪ್ರತಿವಾದಿ ಗುರು ಪತ್ನಿ ಶ್ರೀದೇವಿ ಭೈರಪ್ಪಗೆ ನೋಟಿಸ್. ವಿಚಾರಣೆ ಮುಂದಿನ ತಿಂಗಳು ಜುಲೈ ನಾಲ್ಕಕ್ಕೆ ನಿಗದಿ ಮಾಡಿರುವ ಕೋರ್ಟ್. ತನ್ನ ಪತ್ನಿಯ ವಿರುದ್ಧ ಕ್ರೌರ್ಯದ ಆರೋಪ ಮಾಡಿ ಅರ್ಜಿ, ಅಗೌರವದಿಂದ ನೋಡಿಕೊಂಡ ಗಂಭೀರ ಆರೋಪ. ಪತ್ನಿ ಮಾನಸಿಕ ಟಾರ್ಚರ್ ಆರೋಪ ಮಾಡಿ ಕೇಸ್ ದಾಖಲು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.